ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವಕ್ಕೆ ಇಡೀ ನಾಡಿನ ಜನತೆಗೆ ಹಾಗೂ ದೇಶದ ಜನತೆಗೆ ಶುಭಾಶಯಗಳು. ಏನು ವಿಶೇಷ ಅಂದರೆ, ಇವತ್ತು ಬೆಂಗಳೂರಿನಲ್ಲಿ ಬಹಳ ಸಾವಿರಾರು ಕಡೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾರೆ. ನಾವು ಹೇಳೋದಿಷ್ಟೇ, ಇದು ವರ್ಷಂಪ್ರತಿ ನಡಿಬೇಕಂತ, ದಿನ ನಿತ್ಯೋತ್ಸವ ಆಗಬೇಕು. ನಮ್ಮ ಕೆ ಇದು ನಿಸಾರ್ ಅಹಮದ್ ಕವಿಗಳು ಏನು ಹೇಳ್ತಾರಲ್ಲ, ನಮ್ಮ ಕನ್ನಡ ಭಾಷೆ ಅನ್ನೋದು ಆ ಸಂಸ್ಕಾರ ಸಂಸ್ಕೃತಿ ಇರುವಂಥ ಭಾಷೆ ದಿನ ನಿತ್ಯೋತ್ಸವದಲ್ಲಿ ಕೂಡಬೇಕು ಅಂತ. ಯಾಕಂದರೆ ಇಂಥ ಬೆಂಗಳೂರಿನಂಥ ಮಹಾನಗರದಲ್ಲಿ ಇವತ್ತು ನಾವು ಕನ್ನಡ ಭಾಷೆ ಉಳಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ನಾವು ಬೇರೆ ರಾಜ್ಯದಿಂದ ಬಂದಂಗೆ ಇಲ್ಲಿ ಆಗ್ತದೆ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ನಾವು ಎಲ್ಲ ಭಾಷೆಗೆ ಗೌರವ ಕೊಡೋಣ, ಆದರೆ ಎಲ್ಲ ಭಾಷೆಯವರು ನಮ್ಮ ಕನ್ನಡ ಭಾಷೆ ಗೌರವ ಕೊಡಬೇಕು. ನಾವು ಎಲ್ಲ ಭಾಷೆಗೆ ಗೌರವ ಕೊಡ್ತೀವಿ, ಆದರೆ ಎಲ್ಲ ಭಾಷೆಯವರು ಸೇರಿ ನಮ್ಮ ಕನ್ನಡ ಭಾಷೆಗೆ ಗೌರವ ಕೊಡಬೇಕು. ಇದನ್ನ ಮುಂದಿನ ಪೀಳಿಗೆಗೂ ಉಳಿಸ್ಕೊಂಡು ಹೋಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಆಟೋದವ್ರ ವಿಷಯ, ಬೆಂಗಳೂರಲ್ಲಿ ಕನ್ನಡ ಉಳಿದಿದೆ ಆಟೋದವರಿಂದ ಏನು ಹೇಳ್ತೀರಿ?
ಅಲ್ಲ, ಅವರು ಒಂದು ಮೊದಲನ ಪಂಕ್ತಿಯಲ್ಲಿದ್ದಾರೆ ಅಂತ ನನ್ನ ಆಟೋದವರು, ಆಟೋ ಚಾಲಕರು ಮತ್ತು ಆಟೋ ಇಟ್ಕೊಂಡವ್ರು ಇದ್ದಾರಲ್ಲ, ಅವರು ಮೊದಲನೇ ಪಂಕ್ತಿಯಲ್ಲಿದ್ದಾರೆ. ಇವತ್ತು ಕವಿಗಳು, ಸಾಹಿತಿಗಳು, ನಾಡಿನ ದಿಗ್ಗಜರುಗಳು ಯಾವ ಥರ ಕನ್ನಡ ಭಾಷೆಗೆ ಹೋರಾಟ ಕೊಡ್ತಾರೆ, ಇವರು ಒಂದು ಹೋರಾಟಗಾರರೇ. ಕನ್ನಡದ ಉಳಿವಿಗೋಸ್ಕರ ನಮ್ಮ ಅವ್ರ ಹಿಂದ್ಗಡೆ ಬರೆದಿಟ್ಟಿರ್ತಾರೆ ಒಂದು ಕನ್ನಡ, ಅದು ಓದಿದ್ರೆ ಎಷ್ಟೋ ಜನ ಬದಲಾವಣೆ ಆಗ್ತಾರೆ. ಆಟೋದ ಹಿಂದ್ಗಡೆ ಏನು ಬರಹಗಳನ್ನ ಬರೆದಿರ್ತಾರಲ್ಲ, ಅದು ಓದಿದ್ರೆ ಎಷ್ಟೋ ಜನ ಬದಲಾವಣೆ ಆಗ್ತಾರೆ. ಆಟೋದವರಿಗೂ ಕೂಡ ನಾನು ಇಲ್ಲಿ ಭಾಳ ವಿಜ್ ಒಂದು ನಮ್ರತೆಯಿಂದ ಅವರಿಗೆ ಹೃದಯದಲ್ಲಿ ಧನ್ಯವಾದರ್ಪಣೆ ಹೇಳ್ತೀನಿ.
ಸರ್, ಅವರು ನಮ್ಮ ಜೊತೆಗೆ ಯಾವತ್ತೂ ಇದ್ದಾರೆ ಸಾರು. ಅವರಿಂದ ತುಂಬ ನಮ್ಗೆ ಎಲ್ಲ ಒಂಥರ ಸಪೋರ್ಟ್ ಮಾಡ್ತಾರೆ, ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರೆ ಯಾವುದಕ್ಕೂ.
ಕನ್ನಡ ಉಳಿಸೋ ನಿಟ್ಟಿನಲ್ಲಿ ಮತ್ತೆ ಹೆಚ್ಚೆಚ್ಚು ಈ ಥರ ಕಾರ್ಯಕ್ರಮ ಮಾಡ್ತೀರಾ?
ಹೌದು, ವರ್ಷ ವರ್ಷ ಮಾಡ್ತೀನಿ ಸರ್ ನಾನು.
ತಮ್ಮ ಹೆಸರು?
ಸುಭಾಷ್ ಅಂತೇಳಿ.
ಎಲ್ಲರಿಗೂ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ನಂದಿನಿ ಕನ್ನಡ ಯುವಕರ ಸಂಘದಿಂದ ಅದ್ದೂರಿ ಒಂದು ಮೂವತ್ತನೇ ವರ್ಷದ ರಾಜ್ಯೋತ್ಸವ ಆಚರಿಸ್ತಿದ್ದೀವಿ. ಅದಕ್ಕೆ ನಮ್ಮ ಇವಾಗಲೇ ನಮ್ಮ ಜನಪ್ರಿಯ ಶಾಸಕರು ಬಂದು ಇವಾಗಲೇ ಧ್ವಜಾರೋಹಣ ಮಾಡಿದ್ದಾರೆ. ಅವರೊಂದಿಗೆ ನಮ್ಮ ಮಂಡ್ಯದ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿಜಿ ಅವರು ಇದ್ದಾರೆ. ಅವರು ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಅವರೆಲ್ಲ ನಮಗೆ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರ ನೀಡ್ತಾ ಬಂದಿದ್ದಾರೆ. ಅವರೆಲ್ಲರೂ ಇದೇ ರೀತಿ ಮುಂದಿನ ಇದರೊಳಗೆ ನಮ್ಗೆ ಸಹಕಾರ ನೀಡ್ತಾನೆ ಇರಬೇಕಂತ ಅವ್ರ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರಿಗೂ ಒಂದು ಕನ್ನಡ ರಾಜ್ಯೋತ್ಸವನ ಆರ್ಥಿಕ ಶುಭಾಶಯಗಳು ತಿಳಿಸುತ್ತಾ, ಎಲ್ಲರೂ ಕನ್ನಡ ಕಲೀರಿ, ಕನ್ನಡ ಉಳಿಸಿ.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ.